ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮನುವಿಕಾಸ ಸಂಸ್ಥೆಯಿಂದ ಅತಿವೃಷ್ಟಿಯಿಂದ ಹಾನಿಗೊಳಗಾದ ಕುಟುಂಬಕ್ಕೆ ಕಿಟ್ ವಿತರಣೆ. ಗಂಡನನ್ನ ಕಳೆದುಕೊಂಡ ಬಡ ಮಹಿಳೆಗೆ ಉದ್ಯೋಗ ಕೊಡಿಸಿ ಮಾನವೀಯತೆ ಮೆರೆದ ಶಾಸಕ ಭೀಮಣ್ಣ ನಾಯ್ಕ್. ನೆರೆಪೀಡಿತ ನಾಲ್ಕುನೂರ ಅರವತ್ತು ಕುಟುಂಬಗಳಿಗೆ ದಿನಸಿ, ಪಾತ್ರೆ ಪಗಡೆ ವಿತರಿಸಿದ ಸ್ಕೊಡ್ವೆಸ್ ಮತ್ತು ಇನ್ನಿತರ ಸಂಸ್ಥೆ. ಟಿಎಂಎಸ್ ಸರ್ವಸಾಧಾರಣ ವಾರ್ಷಿಕ ಸಭೆಯಲ್ಲಿ ಹಿರಿಯ ಷೇರು ಸದಸ್ಯರಿಗೆ ಸನ್ಮಾನದ ಗೌರವ. ಸ್ವತಂತ್ರೋತ್ಸವದ ಅಂಗವಾಗಿ ಸೆಂಟ್ ಮಿಲಾಗ್ರೆಸ್ ಬ್ಯಾಂಕ್ನಿಂದ ಅಜಿತಾ ಮನೋಚೇತನ ಮಕ್ಕಳಿಗೆ ದಿನನಿತ್ಯದ ಪರಿಕರ ಮತ್ತು ಸಿಹಿ ವಿತರಣೆ. ಕೆಡಿಸಿಸಿ ಬ್ಯಾಂಕಿನ ಕಲ್ಲಿನ ಗಣಪತಿ ದೇವಸ್ಥಾನದಲ್ಲಿ ನೆರವೇರಿದ ಅಷ್ಟಬಂಧನ ಪೂಜೆ. ಮಾನವರಲ್ಲಿ ದಿವ್ಯತೆ ಇರದಿದ್ದರೆ ಅಸ್ತಿತ್ವ ಇರಲಾರದು. ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಶ್ರೀ.
ಮತ್ತು ಕೋಮಾರ ಪಂಥ ಸಂಘದ ಹತ್ತೊಂಬತ್ತನೇ ಸರ್ವಸಾಧಾರಣ ಸಭೆ, ಸತ್ಯನಾರಾಯಣ ಪೂಜೆ ಹಾಗೂ ಪ್ರತಿಭಾ ಪುರಸ್ಕಾರ. ಅತಿವೃಷ್ಟಿಯಿಂದ ಹಾನಿಗೊಳಗಾದ ಫಲಾನುಭವಿಗಳಿಗೆ ಮನೋವಿಕಾಸ ಸಂಸ್ಥೆಯಿಂದ ನೆರೆ ಪರಿಹಾರದ ಕಿಟ್ ವಿತರಿಸಲಾಯಿತು. ಪತ್ರಿಕಾ ಭವನದಲ್ಲಿ ನಡೆದ ಕಿಟ್ ವಿತರಣಾ ಸಮಾರಂಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಶರ್ಮಿಳಾ ಮಾದನಗೆರೆ, ಉಪಾಧ್ಯಕ್ಷ ರಮಾಕಾಂತ್ ಭಟ್ ಹಾಗೂ ಮನೋವಿಕಾಸ ಸಂಸ್ಥೆಯ ಗಣಪತಿ ಭಟ್ ಹಾಗೂ ಹಿರಿಯ ಪತ್ರಕರ್ತ ಸುಬ್ರಾಯ್ ಭಟ್ ಬಕ್ಕಳ ಕಿಟ್ ವಿತರಣೆ ಮಾಡಿದರು.
ಅಧಿಕಾರಿಗಳು ಕಚೇರಿಯಲ್ಲಿ ಒಂದು ವಿಪತ್ತು ನಿರ್ವಹಣಾ ಘಟಕ ಅಂತ ಮಾಡಿದ್ದಾರೆ. ಅವರು ಎಲ್ಲೆಲ್ಲಿ ಭಾಗಶಃ ಮನೆ ಬಿದ್ದಿದೆ, ಎಲ್ಲಿ ಸಂಪೂರ್ಣ ಮನೆ ಬಿದ್ದಿದೆ, ಅದೆಲ್ಲ ಮಾಹಿತಿಯನ್ನು ನಾವು ತಗೊಳ್ಳೋ ತನಕ ಸುಮಾರು ಸಾವಿರದ ಎರಡ್ನೂರಕ್ಕೂ ಹೆಚ್ಚಿನ ಮನೆಗಳು ಈ ತರ ನಷ್ಟಕ್ಕೊಳಗಾಗಿದ್ದಾವೆ. ಪ್ಲಸ್ ಹದಿಮೂರು ಜನ ತೀರ್ಕೊಂಡಿದ್ದಾರೆ. ಅದ್ರೊಳಗೆ ಐದಾರು ಜನ ಉಳುವರೆ ಅಂತ ಅಲ್ಲಿ ನಿಮ್ಗೆ ಗೊತ್ತಿದೆಯಲ್ಲ, ಎಲ್ಲ ಘಟ್ಟದ ಕೆಳಗೆ ಆ ಹೈವೇ ಹತ್ರ ಅಲ್ಲೇನೆ ತೀರ್ಕೊಂಡಿದ್ದಾರೆ. ಉಳಿದವರೆಲ್ಲ ಅಲ್ಲಲ್ಲಿ ತೀರ್ಕೊಂಡಿದ್ದಾರೆ. ಸರ್ಕಾರ ನಾಲ್ಕರಿಂದ ಐದ್ ಸಾವಿರ ಕೊಡ್ತದೆ. ಆ ಐದ್ ಸಾವಿರದಲ್ಲಿ ಒಂದು ಐದು ಆರು ಆಳುನು ಬರೋದ್ ಕಷ್ಟ. ಈ ಮಳೆಗಾಲ ಸಂದರ್ಭದಲ್ಲಿ ತೆಗಿಬೇಕಲ್ಲ, ಗೋಡೆ ತೆಗಿಲೇ ಬಿದ್ದಂತದ್ದು ತೆಗಿಲಿಕ್ಕೆ ಆ ದುಡ್ಡು ಸಾಕಾಗೋದಿಲ್ಲ, ಇನ್ನು ಹೊಸದು ಕಟ್ಲಿಕ್ಕೆ ಅಂತ ಅದರಿಂದ ಏನು ಆಗೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಕೈಯಲ್ಲಿ ಆದಂತದ್ದನ್ನ ನಾವು ಕೊಡ್ಬೇಕು ಅಂತ ಸುಮಾರು ಈಗ ಪ್ರಸ್ತುತ ಸಾವಿರದ ಐದ್ನೂರು ಕಿಟ್ಗಳನ್ನ ಮತ್ತೆ ನಾವು ರೆಡಿ ಮಾಡ್ತೀವಿ ನಮ್ಮ ಸಂಸ್ಥೆಯಿಂದ.
ಬಡವರನ್ನು ಕಂಡಾಗ ಮರುಗಿ ಕೈಯಲ್ಲಾದ ಸಹಾಯ ಮಾಡುವ ಮನೋಭಾವನೆಯುಳ್ಳ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ಟಿ ನಾಯ್ಕರು ಮಳೆಗಾಲದ ಸಂದರ್ಭದಲ್ಲಿ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡ ಅನೇಕ ಬಡವರಿಗೆ ಸರ್ಕಾರದಿಂದ ನೀಡಲಾಗುವ ಪರಿಹಾರದ ಜೊತೆಗೆ ತಾವು ಕೂಡ ಕೈಯಲ್ಲಾದ ಆರ್ಥಿಕ ಧನ ಸಹಾಯವನ್ನು ಮಾಡುತ್ತಾ ಮಾನವೀಯತೆಯನ್ನು ಎತ್ತಿದ್ದಾರೆ. ಅದರಂತೆ ಶಾಸಕರು ಅಪಘಾತವೊಂದರಲ್ಲಿ ಮೃತಪಟ್ಟ ಕೋಡಂಬಿ ಗ್ರಾಮದ ಹನುಮಂತ ವಡ್ಡರಿತನ ಕುಟುಂಬದ ಜೀವನಕ್ಕೆ ಆಸರೆಯಾಗಲೆಂದು ಮೃತರ ಪತ್ನಿ ಲಕ್ಷ್ಮಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಕೊಡಿಸುವುದರ ಮೂಲಕ ತಮ್ಮಲ್ಲಿರುವ ಮಾನವೀಯತೆಯ ಮತ್ತೊಂದು ಮುಖವನ್ನು ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ. ಮೂರು ಮಕ್ಕಳ ತಂದೆಯಾಗಿದ್ದ ಹನುಮಂತ ಕಳೆದೊಂದು ತಿಂಗಳ ಹಿಂದೆ ನಡೆದ ಬೈಕ್ ಅಪಘಾತದಲ್ಲಿ ಮೃತಪಟ್ಟಿದ್ದನು. ಇದರಿಂದ ಜೀವನಕ್ಕೆ ದಾರಿ ತೋಚದೆ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ ಮೃತನ ಕುಟುಂಬದ ಹೀನಾಯ ಸ್ಥಿತಿ ಕಂಡು ಕರುಗಿದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಶಾಸಕರ ಗಮನಕ್ಕೆ ತಂದಿದ್ದರು. ಇದನ್ನು ಗಂಭೀರವಾಗಿ ಪರಿಗಣಿಸಿದ ಶಾಸಕರು ಮೃತಳ ಕುಟುಂಬದ ಜೀವನಕ್ಕೆ ಆಧಾರವಾಗಲೆಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಮೃತನ ಪತ್ನಿಗೆ ಸಣ್ಣ ಉದ್ಯೋಗ ಕೊಡಿಸುವುದರ ಮೂಲಕ ನೆರವಾಗಿದ್ದಾರೆ. ಇದರಿಂದ ನೆಮ್ಮದಿಗೊಳಗಾದ ಲಕ್ಷ್ಮಿ ಇಂದು ಶಾಸಕರ ಕಚೇರಿಗೆ ತೆರಳಿ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡರ್ ಇತರರು ಉಪಸ್ಥಿತರಿದ್ದರು.
ಇರೋವರೆಗೂ ಇವ್ರ ಹೆಸರು ಹೇಳ್ಕೊಂಡು ಒಂದು ತುತ್ತು ಅನ್ನ ತಿನ್ನೋ ಮುಂದಾದ್ರು, ಇಲ್ಲ ಏನೋ ಒಂದು ಬಟ್ಟೆ ತೊಡೋ ಮುಂದಾದ್ರು ಈ ಸರ್ ನೆನೆಸ್ತಾ ನಾನು ಜೀವಿಸ್ತೇನೆ. ಯಾಕಂದ್ರೆ ಇವ್ರಿಗೆ ಕೃತಜ್ಞತೆ ಹೇಳೋದು ನನ್ನ ಕರ್ತವ್ಯ. ನಾನು ತುಂಬಾ ಪರಿಸ್ಥಿತಿ ನಾನು ಫೇಸ್ ಮಾಡ್ತೇನೆ. ಅಂತ ಟೈಮಲ್ಲಿ
ಅಮ್ಮ,
ನನ್ನ ಈ ವಯಸ್ಸಲ್ಲಿ ನನಗೆ ಆಕ್ಸಿಡೆಂಟ್ ಆಗಿ ಯಜಮಾನ್ರು ಡೆತ್ ಆದ್ರು. ಆದ್ರೆ ಆಕಾಶದಲ್ಲಿ ನಂಗೆ ಧೈರ್ಯ ತುಂಬಿ ಇವ್ರು ಬಂದ್ಕೊಂಡು ನಂಗೆ ಹೇಳಿದ್ರು, ದೇವ್ರ ಹತ್ರ ಕರ್ಕೊಂಡು ಹೋಗ್ತೀವಿ. ಅದೇ ಇದೇ ದೇವ್ರದು, ನಾನು ನಂಬಿರೋ ದೇವ್ರು. ಇವ್ರಿಗೆ ಯಾವಾಗ
ಈಗ ನಮ್ಗೆ ಆ ಕೆಲಸ ಮಾಡೋಂಥ ಅವಕಾಶ ನೀವೆಲ್ಲರೂ ಸೇರಿ ಮಾಡಿಕೊಟ್ಟಿದ್ರಿ. ನೀನು ಒಂದ ಅಂತಲ್ಲ, ಯಾರ್ಯಾರು ಯಾವ್ದಾದ್ರು ಎಲ್ಲೆಲ್ಲೂ ಕೆಲಸ ಮಾಡ್ಕೊಡೋಣ. ನಮ್ಮಿಂದ ಏನು ಸಹಾಯ ಆಯಿತು ಸಹಕಾರ ಮಾಡ್ಕೊಡೋಣ. ಚೆನ್ನಾಗಿದೆ.
ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆಯ ಆರು ತಾಲೂಕುಗಳ ನೆರೆ ಪೀಡಿತ ಪ್ರದೇಶಗಳಲ್ಲಿ ತೀವ್ರ ತೊಂದರೆಗೊಳಗಾದ ಕುಟುಂಬಗಳಿಗೆ ಸ್ಕೊಡ್ವೆಸ್ ಸಂಸ್ಥೆ Azim Premji Philanthropic Initiative Private Limited Bengaluru ಹಾಗೂ ದೇಸಾಯಿ ಫೌಂಡೇಶನ್ ಟ್ರಸ್ಟ್ ಗುಜರಾತ್ ಅವರ ಸಹಯೋಗದಲ್ಲಿ ಮೊದಲನೇ ಹಂತದ ನೆರೆ ಪರಿಹಾರದ ಕಿಟ್ಗಳನ್ನು ವಿತರಿಸಲಾಯಿತು.
ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯರು ಅಧಿಕಾರಿಗಳ ಸಹಕಾರದೊಂದಿಗೆ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಸಿರ್ಸಿ ಮತ್ತು ಸಿದ್ದಾಪುರ ತಾಲೂಕುಗಳ ಇಲಾಖೆಯಿಂದ ಗುರುತಿಸಲಾದ ನೆರೆ ಪೀಡಿತರ ಪಟ್ಟಿಯನ್ನಾಧರಿಸಿ ತೀವ್ರವಾಗಿ ಬಾಧೆಗೊಳಗಾದ ನಾಲ್ಕುನೂರ ಅರವತ್ತು ಕುಟುಂಬಗಳಿಗೆ ದಿನಸಿಗಳು, ಪಾತ್ರೆಗಳು, ಹಾಸಿಗೆ ಪರಿಕರಗಳು, ಬ್ಲಾಂಕೆಟ್, ಟವೆಲ್, ತಾಟ್ಪಾಲಿನ್, ಸ್ಯಾನಿಟರಿ ಕಿಟ್ಗಳು, ಸೀರೆ, ಟಿ ಶರ್ಟ್ ಸೇರಿದಂತೆ ಸುಮಾರು ಇಪ್ಪತ್ಮೂರು ವಸ್ತುಗಳಿರುವ ಕಿಟ್ಗಳನ್ನು ನೆರೆ ಪೀಡಿತ ಪ್ರದೇಶಗಳಿಗೆ ತೆರಳಿ ವಿತರಿಸಲಾಯಿತು. ಸ್ಥಳ ಭೇಟಿ ಮಾಡಿದ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಅವರ ನೆರೆ ಪರಿಹಾರ ಚಟುವಟಿಕೆಗಳಲ್ಲಿ ತೊಡಗಿದ ಸ್ಕಾಡ್ವೆಸ್ಟ್ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿಗಳ ಶ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ನೆರೆ ಪೀಡಿತ ಪ್ರದೇಶಗಳಿಗೆ ಹಮ್ಮಿಕೊಂಡಿರುವ ನೆರೆ ಪರಿಹಾರದ ಕಿಟ್ ವಿತರಣಾ ಕಾರ್ಯಕ್ರಮಗಳ ಬಗ್ಗೆ ಸ್ಕಾಡ್ವೆಸ್ಟ್ ಸಂಸ್ಥೆಯನ್ನು ಅಭಿನಂದಿಸಿದರು. ಸಿರ್ಸಿ ತಾಲೂಕಾ ಕೌಮಾರ ಪಂಥ ಸಂಘ ಸಿರ್ಸಿ ಶೃಂಗೇರಿ ಶಾರದಾ ಪೀಠಾಧೀಶರಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿಗಳವರ ಹಾಗೂ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಗಳವರ ಪೂರ್ಣ ಅನುಗ್ರಹ ಆಶೀರ್ವಾದದಿಂದ ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಗಾಣಿಗ ಸಮುದಾಯ ಭವನ, ಯಲ್ಲಾಪುರ ರಸ್ತೆ, ಸಿರ್ಸಿ ಇಲ್ಲಿ ಸಂಘದ ಹತ್ತೊಂಬತ್ತನೇ ವರ್ಷದ ಸರ್ವಸಾಧಾರಣ ಸಭೆಯನ್ನು ಕರೆಯಲಾಗಿದ್ದು, ಅಂದು ಸಮಾಜದ ಅಭ್ಯುದಯಕ್ಕಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲು ನಿರ್ಧರಿಸಲಾಗಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಸತ್ಯನಾರಾಯಣ ಪೂಜೆ ಆರಂಭ, ನಂತರ ಅರಿಶಿಣ ಕುಂಕುಮ ಕಾರ್ಯಕ್ರಮ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭಾ ಕಾರ್ಯಕ್ರಮ ಹಾಗೂ ಒಂದು ಗಂಟೆಯ ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ Shri Subhash Majalikar, president of K K S Goa, ಅತಿಥಿಗಳಾಗಿ ಶ್ರೀ ಅರುಣ್ ಕೆ ನಾಯ್ಕ್ ಮತ್ತು ಶ್ರೀಮತಿ ಸುವರ್ಣ ಮಾಜಳಿಕರ್ ಇವರು ಭಾಗವಹಿಸಲಿದ್ದಾರೆ. ಸಮಾಜದ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಲಹೆ ಸೂಚನೆ ನೀಡಿ ಕಾರ್ಯಕ್ರಮವನ್ನು ಚಂದಗಾಣಿಸಿ ಅನ್ನ ಸಂತರ್ಪಣೆಯ ಪ್ರಸಾದ ಸ್ವೀಕರಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುವ ಅಧ್ಯಕ್ಷರು ಶ್ರೀ ಎನ್ ಸಿ ನಾಯ್ಕ್ ಹಾಗೂ ಕಾರ್ಯದರ್ಶಿಗಳಾದ ಶ್ರೀ ಆರ್ ಎಸ್ ನಾಯ್ಕ್, ಶ್ರೀ ತಾಲೂಕಾ ಕೌಮಾರ ಪಂಥ ಸಂಘ ಸಿರ್ಸಿ. ಶ್ರೀಮತಿ ಲತಾ ಮತ್ತು ಶ್ರೀ ಬಾಲಕೃಷ್ಣ ವೈನಾಯ್ಕ್ ಇವರು ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಅನ್ನ ಸಂತರ್ಪಣೆಯ ಸೇವಾದಾರರಾಗಿ ಭಾಗಿಯಾಗಲಿದ್ದಾರೆ. ಹಾಗೂ ಶ್ರೀಮತಿ ವಿಶಾಲಾಕ್ಷಿ ಗೋಪಾಲಕೃಷ್ಣ ನಾಯ್ಕ್, ಸದಸ್ಯರು, ಗ್ರಾಮ ಪಂಚಾಯಿತಿ ದೊಡ್ನಳ್ಳಿ, ತಾಲೂಕಾ ಸಿರ್ಸಿ ಇವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಗುವುದು. ದಿವಂಗತ ಮಹಾದೇವಿ ನಾಯ್ಕ್ ಇವರ ಸ್ಮರಣಾರ್ಥ ಪ್ರತಿಭಾ ಪುರಸ್ಕಾರದ ಪ್ರಾಯೋಜಕರಾಗಿ ಶ್ರೀ ರಾಜೀವ್ ಮಹಾದೇವ್ ನಾಯ್ಕ್, ಡಿಶ್ ಕೇಬಲ್ ಮಾಲಕರು, ಗಣೇಶ್ ನಗರ ಇವರು ಭಾಗವಹಿಸಲಿದ್ದಾರೆ. D G S sound system Shri Darshan R Naik, mobile number nine zero three six seven four zero two eight four. M G decoration Shri Mahesh, mobile number nine two four two four seven four zero eight six ಹಾಗೂ ಡಿಜಿ ಡೆಕೋರೇಷನ್ನ Shri Gandharva R Naik, mobile number eight one nine seven four double seven two double four ಇವರು ಸೌಂಡ್ ಸಿಸ್ಟಮ್ ಹಾಗೂ ಡೆಕೋರೇಷನ್ ಮಾಡಿಕೊಡಲಿದ್ದಾರೆ. ಲಹರಿ ಸಾಂಸ್ಕೃತಿಕ ವೇದಿಕೆ, ಖುಷಿ ಮೆಲೋಡೀಸ್ ಹಾಗೂ ಅವರ ಸಂಗಡಿಗರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಜರುಗಲಿದೆ. ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳು ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಅಂಕಪಟ್ಟಿಯೊಂದಿಗೆ ತಮ್ಮ ಹೆಸರನ್ನು ಸಂಘದ ಕಾರ್ಯದರ್ಶಿಯವರಾದ ಆರ್ ಎಸ್ ನಾಯ್ಕ್ ಇವರಿಗೆ ನೀಡುವುದು. Mobile number nine four double nine three seven double four three eight. Siddapura ಟಿಎಂಎಸ್ನಲ್ಲಿ ನಡೆದ ಟಿಎಂಎಸ್ ವಾರ್ಷಿಕ ಸಾಧಾರಣ ಸಭೆಯಲ್ಲಿ ಟಿಎಂಎಸ್ನ ಹಿರಿಯ ಷೇರುದಾರ ಸದಸ್ಯರಿಗೆ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಷೇರು ಸದಸ್ಯರ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಹೇಳಿ ಮತ್ತೊಮ್ಮೆ ತಮ್ಮನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಮಾನ್ಯ ಸದಸ್ಯರ ಜೊತೆಗೆ ಕಳೆದ ಇಪ್ಪತ್ತು ವರ್ಷದಿಂದ ಒಮ್ಮೆ ಬಾರಿ ನಮ್ಮ ಸುವರ್ಣ ಈ ಸಂಘದ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ನಾವು ಒಳ್ಳೆಯ ಡಿವಿಡೆಂಡ್ ಅನ್ನ ಕೊಟ್ಟಿದ್ದೇವೆ. ಕಳೆದ ಇಪ್ಪತ್ತು ವರ್ಷದಿಂದ ಈಚೆಗೆ ಈ ವರ್ಷ ಹದಿನೈದು ಪರ್ಸೆಂಟ್ ಡಿವಿಡೆಂಡ್ ಅನ್ನ ಗೌರವ ಷೇರು ಸದಸ್ಯರಿಗೆ ಹದಿನೈದು ಪರ್ಸೆಂಟ್ ಡಿವಿಡೆಂಡ್ ನಾವು ನಮ್ಮ ಆಡಳಿತ ಮಂಡಳಿ ಡಿಕ್ಲೇರ್ ಮಾಡಿದೆ. ಆ, ಅದರ ಹಿಂದಿನ ಶಕ್ತಿ ನೀವೇ ಅಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೆ.
ವ್ಯವಹಾರ ವ್ಯವಹಾರ ಮಾಡುವಂತಹ ಸಾರ್ವಜನಿಕ ಒಂದು ಸಂಸ್ಥೆಯಾದ ಇಲ್ಲಿ ನಮ್ಮ ರೈತಾಪಿ ಜನರಿಗೆ ಒಳ್ಳೆಯ ಒಂದು ಅವಕಾಶವನ್ನು ಒದಗಿಸಿಕೊಟ್ಟವರು ಅವರು. ಅದೇ ರೀತಿ ಇನ್ನು ಮುಂದೆ ಕೂಡ ನಮ್ಮ ಸಂಸ್ಥೆಯ ಎಲ್ಲವರು.
ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಜಿಲ್ಲೆಯ ಪ್ರತಿಷ್ಠಿತ ಸಹಕಾರಿಗಳಲ್ಲೊಂದಾದ ಸೈಂಟ್ ಮಿಲಾಗ್ರಿಸ್ ಸಹಕಾರಿ ಬ್ಯಾಂಕ್ ದೇವಿಕೆರೆ ಸಿರ್ಸಿ ಶಾಖಾ ವತಿಯಿಂದ ಮರಾಠಿಕೊಪ್ಪದ ಅಜಿತ ಮನೋಚೇತನ ಟ್ರಸ್ಟ್ನ ವಿಶೇಷ ಚೇತನ ಮಕ್ಕಳಿಗೆ ಪ್ರತಿನಿತ್ಯದ ಪರಿಕರ ವಸ್ತು ಹಾಗೂ ಸಿಹಿ ತಿನಿಸುಗಳನ್ನು ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಿಲಿಕಣಿ ಚರ್ಚಿನ ಧರ್ಮಗುರುಗಳಾದ ಸಂತ ರೋಮಿಯೋ ಫರ್ನಾಂಡಿಸ್ ಅವರು, ಇಂತಹ ಮಕ್ಕಳು ದೇವರ ಮಕ್ಕಳು, ಇಂತಹ ಮಕ್ಕಳಿಗೆ ಸಹಾಯ ಹಸ್ತ ನೀಡುವ ಮೂಲಕ ಸಂಸ್ಥೆಯ ಬೆಳವಣಿಗೆಯಷ್ಟೇ ಅಲ್ಲದೆ ಸಾಮಾಜಿಕ ಕಾರ್ಯಗಳನ್ನು ಮಾಡುವಲ್ಲಿ ಶ್ಲಾಘನೀಯವಾಗಿದೆ ಎಂದರು. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜೆಡಿಎಸ್ ಮುಖಂಡರು ಹಾಗೂ ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉಪೇಂದ್ರ ಪೈ ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಸಹ ಮಾತನಾಡಿದರು. ಕೆಡಿಸಿಸಿ ಬ್ಯಾಂಕಿನ ಪ್ರಧಾನ ಕಚೇರಿಯ ಮುಂಭಾಗದಲ್ಲಿ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಿರುವ ಮಹಾಗಣಪತಿ ದೇವಸ್ಥಾನದಲ್ಲಿ ಅಷ್ಟಬಂಧನ ಪೂಜೆ ನೆರವೇರಿಸಲಾಯಿತು. ಬ್ಯಾಂಕಿನ ವ್ಯವಸ್ಥಾಪಕರಾದ ಶ್ರೀಕಾಂತ್ ಭಟ್ ನೇತೃತ್ವದಲ್ಲಿ ಅಷ್ಟಬಂಧನ ಪೂಜೆ ನೆರವೇರಿದ್ದು, ಪೂಜೆಯಲ್ಲಿ ಬ್ಯಾಂಕಿನ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಮಾನವರಲ್ಲಿ ದಿವ್ಯತೆ ಇಲ್ಲದಿದ್ದರೆ ಅಸ್ತಿತ್ವ ಇರಲಾರದು. ದಿವ್ಯತೆ ಕಾಯ್ದುಕೊಳ್ಳಬೇಕು. ಅದಕ್ಕಾಗಿ ಪೂರ್ವಜರು ಭಗವಂತನ ಹತ್ತಿರದ ಬಾಂಧವ್ಯಕ್ಕಾಗಿ ನಾಮಸ್ಮರಣೆಯ ಸಂಪ್ರದಾಯ ಮಾಡಬೇಕೆಂದು ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ಸಿರಸಿಯ ದೈವಜ್ಞ ಸಭಾಭವನದಲ್ಲಿ ನಡೆದ ಚಾತುರ್ಮಾಸ್ಯದ ವ್ರತಾಚರಣೆಯ ಪ್ರವಚನದಲ್ಲಿ ನುಡಿದರು.
आमगेलें अस्तित्व कितें नश्वर जावन वता केन्ना भगवंत अर्थात सोडटा. तेकाची मागीर गुरू केन्ना म्हणटा उरतले दिव्य तसा म्हणूच रे आमी जीवन करता आसा हांगा, दिव्य तसा म्हणूच रे आमी जीवन करता आसा सांगा. जर दिव्याचे नाशी उरतरी आमगे जीवना अर्थ नाशिल्ले, आमगे जीवन व्यर्थ जाता आशिल्ले, आमगे जीवन नरक यातन जाता आशिल्ले म्हणून. खंडितान हय भगवंताल अस्तित्व आसा दिव्यता आसा म्हणूच न्ही वे आमगे जीवनाक एक महत्व येवचे, आमी जिवंत आशिल्ले चालू आमकां अनुभवशीचे नाजाल्यार कितें आसा जिवना भितरी. दिव्यते शब्दाक अर्थ दिव्यते कोण आसा ताका आमी देव म्हणटाची. ते दिव्यते तरी आमी धारण केले रे आमचे भितर दैवत्व आपण प्रकट येता वता. दिव्यते म्हळ्यार कितें? सरळते, सज्जनके, दयाभाव, सगलो बरोबर एक प्रेम विश्वास, सगलो आपले म्हणजे एक विशेष असले विशाल दृष्टिकोन, हेची दिव्यते. खंयचे मनुष्य भितर हे दिव्यते उरतना, दैवी भाव उरतना, ते मनुष्य जीवना भितर कसलो अस्तित्व आसा, ते मनुष्य जीवन ऊन कितें प्रयोजन आसा. कोण तरी मनुष्य आसाची त्या उरकाची म्हणजे आमी विचार केन्ना करताची, ते मनुष्याले बरे गुण पळोवंक गेलो, ते मनुष्याले बरे स्वभाव पळोवंक गेलो, ते मनुष्याले बरे आचार विचार पळोवंक गेलो. तेन्ना आमी सहजान अनुभव घेताची त्यान उरका त्यान बरें करता तिगेली बरें येता आसा म्हणून. दिव्याचे नाश उठून केवल राक्षसी येते आशिल्ले आसले वायट धरचे.
ಶ್ರಾವಣ ಮಾಸದ ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಸಿರ್ಸಿ ತಾಲೂಕಿನ ಯಲ್ಲಾಪುರ ರಸ್ತೆಯಲ್ಲಿರುವ ಗಾಣಿಗರ ಸಮುದಾಯ ಭವನದಲ್ಲಿ ಸಿರ್ಸಿ ತಾಲೂಕಾ ಕೌಮಾರ ಪಂಥ ಸಂಘ ಇದರ ಹತ್ತೊಂಬತ್ತನೇ ವರ್ಷದ ಸರ್ವಸಾಧಾರಣ ಸಭೆಯನ್ನು ಕರೆಯಲಾಗಿದೆ. ಸಮಾಜದ ಅಭ್ಯುದಯಕ್ಕಾಗಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದ್ದು, ಇದರಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಮತ್ತು ಪದವಿ ಶಿಕ್ಷಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಮಾಜದ ವಿದ್ಯಾರ್ಥಿಗಳಿಗೆ ದಿವಂಗತ ಮಹಾದೇವ್ ವಿ ನಾಯ್ಕ್ ಇವರ ಸ್ಮರಣಾರ್ಥ ರಾಜೀವ್ ಮಹಾದೇವ್ ನಾಯ್ಕ್ ಡಿಶ್ ಕೇಬಲ್ ಮಾಲಕರು ಗಣೇಶ್ ನಗರ ಇವರು ಪ್ರತಿಭಾ ಪುರಸ್ಕಾರವನ್ನು ನೀಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸುಭಾಷ್ ಮಾಜಳೇಕರ್, ಅರುಣ್ ಕೆ ನಾಯ್ಕ್ ಹಾಗೂ ಶ್ರೀಮತಿ ಸುವರ್ಣ ಮಾಜಳೇಕರ್ ಭಾಗವಹಿಸಲಿದ್ದಾರೆ. ಕಾರಣ ಸಮಾಜದ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಸಲಹೆ ಸೂಚನೆ ನೀಡಿ ಕಾರ್ಯಕ್ರಮವನ್ನು ಚಂದಗಣಿಸಿ ಅನ್ನ ಸಂತರ್ಪಣೆ ಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಸಂಘದ ಅಧ್ಯಕ್ಷರಾದ ಎನ್ಸಿ ನಾಯ್ಕ್ ಹಾಗೂ ಕಾರ್ಯದರ್ಶಿಯಾದ ಆರ್ ಎಸ್ ನಾಯ್ಕ್ ಇವರು ಕೋರಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.